Hi, good morning and welcome back to the channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಚಾನೆಲ್ಗೆ swara madhyama ಅಂತ ಹೆಸರು ಯಾಕೆ ಇಟ್ಟಿದ್ದೀರಾ ಅಂತ. ಸೊ ಇವತ್ತು ಹೇಳೋಣ ಅಂತ ಅಂದ್ಕೊಂಡು, ಆ್ಯಕ್ಚುಲಿ ನಮ್ಮ ಮನೆ ನಾವಿಲ್ಲಿ ಪರ್ಚೇಸ್ ಮಾಡಿದಾಗ ಆಗಲೇ ಆರು ವರ್ಷ ಏಳು ವರ್ಷಕ್ಕೆ ಆಯಿತು ನಾವು ಮನೆ ಪರ್ಚೇಸ್ ಮಾಡಿ. ಬಟ್ ನಮ್ಮ ಮನೆ ಹೆಸರು ನಾವು ಇಟ್ಟಿದ್ದು ಸ್ವರ ಅಂತ ಹೆಸರಿಟ್ಟಿದ್ವಿ. ಯಾಕೋ ಆ ಹೆಸರು ತುಂಬ ಇಷ್ಟ ಆಯಿತು ಅಂತ. ಆದರೆ ನಾವು ಆ ಹೆಸರು ಇಟ್ಟರು ಮುಂದೆ ನೇಮ್ ಬೋರ್ಡ್ ಅದು ಯಾಕೋ ಗೊತ್ತಿಲ್ಲ, ಯಾವಾಗಲೂ ಮಾಡ್ಸೋಣ ಅಂತ ಹೋಗೋದು, ಏನೋ ಒಂದು ಲೈಕ್ ಅಯ್ಯೋ ಇನ್ನೊಂದ್ಸಲ ಮಾಡ್ಸೋಣ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮಾಡ್ಸೋಣ ಅಂತ ಹಿಂಗೆ ತಳ್ತಾನೇ ಇದ್ವಿ. ಬಟ್ ನಾನು ರೀಸೆಂಟಾಗಿ ಚಿಕ್ಕಪೇಟೆಗೆ ಹೋದಾಗ ಅಲ್ಲಿ ಈ ಥರ ವುಡ್ದು ಮಾಡ್ತಾ ಇಟ್ಟಿದ್ರು. ಯಾಕೋ ತುಂಬ ಅಟ್ರಾಕ್ಟ್ ಆಯಿತು, ನೋಡೋಣ ಏನಾದ್ರು ಚೆನ್ನಾಗಿ ಬರುತ್ತಾ ಅಂತ ಸಿಂಪಲಾಗಿ ಡೋರ್ ಮೇಲೆ ಹಾಕ್ಸೋಣ ಅಂತ ಈ ಥರ ಕನ್ನಡದಲ್ಲಿ ಸ್ವರ ಅಂತ ಹಾಕಿಸಿ, ಇಲ್ಲೊಂದು ಗಣೇಶ ಇದೆ, ಹಾಗೆ ಇಲ್ಲಿ ಲೈಕ್ ಮ್ಯೂಸಿಕಲ್ ನೋಟ್ಸ್ ಥರದ್ದು ಸಿಂಬಲ್ ಥರ ಹಾಕಿಸಿ ಈ ಥರ ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಇದನ್ನು ಫಸ್ಟು ನಮ್ಮನೆ ಡೋರ್ಗೆ ಅಥವಾ ಪಕ್ಕ ಗೋಡೆ ಇದೆಯಲ್ಲ ಎಲ್ಲಿ ಹಾಕೋದು ಅಂತ ನೋಡಿಬಿಟ್ಟು ಹಾಕ್ತೀನಿ. ಸೊ ಹಾಗಾಗಿ ಸ್ವರಾನಲ್ಲಿ ಮಾಡೋವಂಥ ವೀಡಿಯೋಗಳಿಗೆ swara madhyama ಅಂತ ಹೆಸರಿಟ್ಟಿರೋದು, ಯಾವುದೇ ಮ್ಯೂಸಿಕ್ಗೆ ಸಂಬಂಧಪಟ್ಟಂಥ ಚಾನೆಲ್ ಅಂತ ಅಲ್ಲ. ಬಟ್ ಇದನ್ನು ಎಲ್ಲಿ ಮಾಡಿಸ್ಕೊಂಡೆ ಅಂತ ಡೀಟೇಲಾಗಿ ನಿಮ್ಗಳಿಗೂ ತೋರಿಸ್ತೀನಿ. ಸೊ ವಿಡಿಯೋನ ನೋಡಿಕೊಂಡು ಬನ್ನಿ. ಹಾಗೆ ಚಿಕ್ಕಪೇಟೆಯಲ್ಲಿ ಬೇರೆ ಏನೇನೇನೇನು ಶಾಪಿಂಗ್ ಮಾಡ್ಕೊಂಡ್ವಿ ಪ್ರತಿಯೊಂದನ್ನು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ. ಸೊ ಇದ್ರ ಜೊತೆ ನನಗೆ ಈ ಥರದ್ದು ಬಂದು ನಂದು ಇನ್ನೊಂದು ಲೈಕ್ ಡ್ರೆಸ್ಸಸ್ಸು ಜ್ಯುವೆಲ್ರೀಸ್ನೆಲ್ಲ ಮಾಡ್ತೀವಲ್ಲ ಆರ್ತಾ ಸ್ಟುಡಿಯೋಸ್, ಅದು ಒಂದು ಬೇಕಿತ್ತು ವುಡ್ನಲ್ಲಿ. ಇಲ್ಲೆಲ್ಲ ತುಂಬ ಕಾಸ್ಟ್ಲಿ ಹೇಳಿದ್ರು, ನನಗಲ್ಲಿ ರೇಟ್ ವೈಸು ಕಮ್ಮಿ, ಬಟ್ ಒಂದು ದಿನ ಬೇಕಿತ್ತು ಅವ್ರಿಗೆ. ನಾನು ಇದು ಕ್ಲೀನಾಗಿ ಲೋಗೋನೇ ಕಳಿಸಿದ್ವಿ, ಪಿ ಎನ್ ಜಿ ಫೈಲ್ ಫಾರ್ಮ್ಯಾಟ್ನಲ್ಲಿ ಕಳಿಸಿದ್ದಕ್ಕೆ ಅವ್ರು ಅದನ್ನು ಕಟ್ ಮಾಡಿ ಆರ್ತಾ ಇಲ್ಲಿ ಮೇಲಿದೆ, ಸ್ಟುಡಿಯೋಸ್ ಅಂತ ಕೆಳಗಡೆ ಇದೆ, ಆ್ಯಂಡ್ ಇದು ನಮ್ಮ ಲೋಗೋ ಅಂತ ಮಾಡಿಕೊಟ್ಟಿದ್ದಾರೆ. ನನಗೆ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ ಈ ಥರದ್ದೊಂದು ಮಾಡಿಸ್ಕೊಂಡಿದ್ದೇನೆ. ಇದು ಆ್ಯಕ್ಚುಲಿ ಲೆಟರ್ ವೈಸ್ ಪೇ ಮಾಡಿದ್ದು, ಒಂದೊಂದು ಲೆಟ್ರ್ ಸೈಜ್ ನೋಡಿಕೊಂಡು ಒಂದೊಂದು ಹೇಳಿದ್ರು. ಸೊ ಇದು ಆಲ್ಮೋಸ್ಟ್ ತ್ರೀ ಫಿಫ್ಟಿನೋ ಫೋರ್ ಹಂಡ್ರೆಡ್ ರುಪೀಸೋ ಕೊಟ್ವಿ ಇದಕ್ಕೆ. ಆ್ಯಂಡ್ ಇದಕ್ಕೂ ನೀವು ಶಾಕ್ ಆಗ್ತೀರಾ, ಆ್ಯಕ್ಚುಲಿ ಇದಕ್ಕೆ ಕೊಟ್ಟಿದ್ದು ನಾನ್ನೂರು ನಾನ್ನೂರೈವತ್ತು, ಮ್ಯಾಕ್ಸಿಮಮ್ ಐನೂರು ರೂಪಾಯಿ ಅಷ್ಟೇ ಇದಕ್ಕೆ ಕೊಟ್ಟಿರೋದು. ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಯಾರಿಗಾರ ನೀವು ಗಿಫ್ಟ್ ಮಾಡ್ತೀರಾ ಅಂದ್ರೂ ತುಂಬ ಚೆನ್ನಾಗಿದೆ. ಈ ಥರ ವುಡ್ ಮೇಲೆ ಮಾಡಿ ಕಲರ್ಸ್ ಬೇಕಾದ್ರೆ ಹಾಕ್ಕೊಡ್ತಾರೆ, ಇಲ್ಲ ನೀವು ಈ ಥರ ಪ್ಲೇನ್ ಇಡ್ತೀರಾ ಅಂದರೆ ಪ್ಲೇನ್ ಕೂಡ ಮಾಡ್ಕೋಬೋದು. ಸೊ ಎಲ್ಲಿ ಏನು ಅಡ್ರೆಸ್ ಅಡ್ರೆಸ್ ಹಾಕೋಕ್ಕಾಗಲ್ಲ, ಅವರ ಫೋನ್ ನಂಬರ್ನ ಹಾಕಿರ್ತೀನಿ. ನೀವು ನಿಮಗೆ ಏನಕ್ಕಾದರೂ ವುಡ್ ವರ್ಕ್ ಈ ಥರದ್ದೆಲ್ಲ ಬೇಕು ಅಂತಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ಲ ಡೀಟೇಲ್ಸ್ ವೀಡಿಯೋನಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗಳಿಗೆ ಗೊತ್ತಾಗುತ್ತೆ.
ಆ್ಯಕ್ಚುಲಿ ಮೆಟ್ರೋನಲ್ಲಿ ಬಂದು ಸೆಂಟ್ರಲ್ ಕಾಲೇಜ್ ಸ್ಟಾಪ್ನಲ್ಲಿ ಇಳಿದು ಸಿವಿಲ್ ಕೋರ್ಟ್ ಸೈಡ್ನಲ್ಲಿ ನಡ್ಕೊಂಡು ಹೋಗ್ತಾ ನಡ್ಕೊಂಡು ಹೋದರೆ ಅಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಅಂಗಡಿ ಇದೆ, ತೋರಿಸ್ತೀನಿ ನಿಮಗೆ. ಮೆಟ್ರೋಲ್ ಬಂದರೆ ಆ್ಯಕ್ಚುಲಿ ಈಸಿ, ಯಾಕೆಂದರೆ ಈಸಿಯಾಗಿ ಆ್ಯಕ್ಸೆಸ್ ಸಿಗುತ್ತೆ ಮೆಟ್ರೋನಲ್ಲಿ ಅಂತ. ನೀವು ಮೆಟ್ರೋನಲ್ಲಿ ಬಂದು ಅಂದರೆ ಪರ್ಪಲ್ ಲೈನ್ ಕಲರ್ ಮೆಟ್ರೋ ತೊಗೊಂಡ್ರೆ ಸೆಂಟ್ರಲ್ ಕಾಲೇಜ್ ಸ್ಟಾಪ್ನಲ್ಲಿ ಇಳಿದು ಸಿವಿಲ್ ಕೋರ್ಟ್ ಸೈಡ್ನಲ್ಲಿ ನಾರ್ಮಲಾಗಿ ಆಚೆ ಬಂದರೆ ಫುಟ್ಪಾತಲ್ಲಿ ಸಾಕಷ್ಟು ತರಕಾರಿಗಳು, ಹಣ್ಣುಗಳು ಎಲ್ಲನೂ ಮಾರ್ತಿರ್ತಾರೆ. ಸೊ ಇದೇ ಸೈಡಲ್ಲೇ ಸ್ವಲ್ಪ ಮುಂದೆ ಹೋದರೆ ಹೋಗಬೇಕಾದ್ರೆ ಲೆಫ್ಟ್ ಸೈಡ್ನಲ್ಲಿ ಈ ಥರ ಮರದ್ದೆಲ್ಲ ಮಾಡೋದನ್ನು ಇಟ್ಕೊಂಡಿದ್ದಾರೆ. ಸೊ ನಾವು ಹೋದಾಗ ಅಲ್ಲಿ ಇಟ್ಕೊಂಡಿದ್ರು, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಚಿಕ್ಕದೇ, ಅದೇನು ರೋಡ್ ಸೈಡ್ ಅಷ್ಟೇ. ಬಟ್ ಅವರು ನಾನು ಫಸ್ಟು ಇಲ್ಲಿ ಕೊಡ್ಬೇಕಾದ್ರೆ ಅಕಸ್ಮಾತ್ ಕೆಲವರು ಇಟ್ಕೊಂಡಿರ್ತಾರೆ, ಆಮೇಲೆ ಮೋಸ ಗೀಸ ಮಾಡಿಬಿಟ್ರೆ ಕಷ್ಟ, ಈ ಥರದ್ದೆಲ್ಲ ಅನ್ಕೋತಾ ಇದೆ. ಬಟ್ ಅವರು ಎಷ್ಟು ಚೆನ್ನಾಗಿ ಅದನ್ನು ಎಷ್ಟೆಷ್ಟು ಆಗಿದೆ ಆ್ಯಂಡ್ ನಮಗೆ ಕರೆಕ್ಟಾಗಿ ಪಿ ಎನ್ ಜಿ ಫೈಲ್ ಕಳಿಸಿ ಅವ್ರು ವಾಟ್ಸ್ಯಾಪ್ ನಂಬರ್ ಕೊಟ್ಟು, ಆಮೇಲೆ ಇದಾದಮೇಲೂ ಕೂಡ ನಮಗೆ ಕಾಲ್ ಮಾಡಿ ನೀವು ಇವತ್ತು ಬಂದು ಕಲೆಕ್ಟ್ ಮಾಡ್ಕೋತೀರಾ ಅಂತ ಕೇಳಿ ತುಂಬ ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋದು ನಮಗೆ. ಹಾಗಾಗಿ ನಾವು ಎಲ್ಲರನ್ನೂ ಹತ್ರ ಓ ಸರಿಗೆ ಮಾಡಿಕೊಡ್ತಾರೋ ಇಲ್ವೋ ಅಂತ ನಮ್ಮದೇ ಇರೋಕ್ಕೆಲ್ಲ ಆಗಲ್ಲ. ಸೊ ನನಗೇನೋ ತುಂಬ ಇಷ್ಟ ಆಯಿತು. ಆಮೇಲೆ ನಿಮ್ಗಳಿಗೂ ಈ ಥರ ಬೇಕಿದ್ದರೆ ಈ ಥರ ರೋಡ್ ಸೈಡ್ ಹಾಕೋತಾರಲ್ಲ, ಪಾಪ ಅವ್ರಿಗೇನು ಅಂತ ಏನೂ ಇರಲ್ಲ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಈ ಥರ ಕೀ ಚೈನ್ಸ್ ಆಗಿರ್ಬೋದು, ನೋಡಿ ನಿಮಗೆ ಅವ್ರು ಏನೇನು ಇಟ್ಟಿದ್ದಾರೆ ಅನ್ನೋದನ್ನು ಪ್ರತಿಯೊಂದು ತೋರಿಸ್ತಾ ಇದ್ದೀನಿ. ಕಲರ್ಫುಲ್ಲಾಗೂ ಇತ್ತು. ಸೊ ನಿಮಗೆ ಯಾವ ಥರದ್ದು ಬೇಕೋ ಆ ಥರದ್ದು ಮಾಡಿಕೊಡ್ತಾರೆ. ಇವ್ರ ಫೋನ್ ನಂಬರ್ನ ನಾನು ಹಾಕಿರ್ತೀನಿ, ನೀವು ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಏನಾರ ಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ ಈ ಥರದ್ದೆಲ್ಲ ಚೆನ್ನಾಗಿ ಮಾಡಿಟ್ಟಿದ್ರು. ಆ್ಯಂಡ್ ಮಕ್ಳಿಗೆಲ್ಲ ಈ ಥರ ರಿಟರ್ನ್ ಗಿಫ್ಟ್ಸ್ ಕೊಡ್ತೀರಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಅವರ ವಾಟ್ಸ್ಯಾಪ್ ನಂಬರ್ ಅಥವಾ ಫೋನ್ ನಂಬರ್, ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿರ್ತೇನೆ. ಇದಾದಮೇಲೆ ನಾನು ಬಂದಿದ್ದು ಅವೆನ್ಯೂ ರೋಡ್ಗೆ, ರಾಜ ಮಾರ್ಕೆಟ್ ಹತ್ರ ಬಂದು ಸರಾನ ನಾನು ಫಸ್ಟು ಲೆಂತ್ ನೋಡ್ತಾ ಇದ್ದೀನಿ. ನಾನು ಮಣಿ ಕೊಡೋಕ್ಕಿಂತ ಮುಂಚೆ ಒಂದು ರೆಡಿ ಮಾಡಿ ಇಟ್ಟಿದ್ರು, ಬಟ್ ಇದು ಬೇರೆ ಥರ ಗುಂಡು, ನಾನು ತೊಗೊಂಡಿದ್ದೀನಲ್ಲ ಆ ಥರ ಗುಂಡೆಲ್ಲ ಅಲ್ಲ ಇದು. ಸೊ ಅವ್ರು ಆರ್ಟಿಫಿಷಿಯಲ್ ಮಾಡಿಟ್ಟಿದ್ರು, ಲೆಂತ್ ನೋಡೋಕ್ಕೆ ಅಂತ ಹಾಕೋತಾ ಇದ್ದೀನಿ. ಸೊ ಇದೊಂದಿತ್ತು, ಇದು ಅರೌಂಡ್ ಒಂದೂವರೆ ಸಾವಿರನ ಎರಡು ಸಾವಿರನ ಹೇಳಿದ್ರು. ನಂಗೆ ಈ ಥರದ್ದೆಲ್ಲ ಯಾವುದೂ ಬೇಕಾಗಿರಲಿಲ್ಲ. ಸೊ ನೀವು ನೋಡೇ ಗೊತ್ತಾಗುತ್ತೆ ಮಣಿ ಯಾವ ಥರ ಇದೆ ಅಂತ. ಆ್ಯಂಡ್ ಬೇರೆ ಬೇರೆ ಥರದ್ದೆಲ್ಲ ನಮ್ಗೆ ಯಾವ್ದು ಬೇಕೋ ಆ ಥರದ್ದು ಪೋಣಿಸ್ಕೊಬೋದು. ಬಟ್ ಇದು ನೋಡೋಕ್ಕೆ ಮಾತ್ರ ನನಗಂತೂ ಸಖತ್ ಖುಷಿ ಆಗುತ್ತೆ. ಅವ್ರು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಮಾಡ್ತಾ ಇದ್ದಾರೆ. ಇದು ನಮಗೆ ಮಾಡ್ತಿದ್ದಲ್ಲ, ಬೇರೆಯವ್ರು ಯಾರಿಗೋ ಮಾಡ್ತಾಯಿದ್ರು. ನಿಮ್ಗಳಿಗೆ ಬೇಕಿದ್ರೆ ರಾಜ ಮಾರ್ಕೆಟ್ ಎಂಟ್ರ್ ಆಗ್ತಿದ್ದಂಗೆ ಈ ಥರದ್ದೆಲ್ಲ ಮಾಡ್ಕೊಡ್ತಾರೆ. ಬಟ್ ನೀವೇನು ಅಂದರೆ ಮಣಿಗಳು, ಅದಕ್ಕೆ ಬೇಕಾಗಿರೋ ಪೆಂಡೆಂಟು, ಹಾಗೆ ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಡಿಸೈನ್ ತೊಗೊಂಡು ಹೋಗಿ ಅವ್ರಿಗೆ ಕೊಟ್ಟರೆ ಅವ್ರು ಎಕ್ಸಾಕ್ಟಾಗಿ ಅದೇ ಥರದ್ದೇ ಮಾಡಿಕೊಡ್ತಾ ಇರ್ತಾರೆ. ಸೊ ಇದ್ರದ್ದು ಇವ್ರದ್ದೆಲ್ಲ ಲಿಂಕ್ ಆಗಲಿ ಫೋನ್ ನಂಬರ್ ಆಗಲಿ ಏನೂ ಇರಲ್ಲ. ಆಮೇಲೆ ಕಮ್ಮಿಲೂ ಮಾಡಿಕೊಡ್ತಾರೆ. ನೀವೊಂದು one hour two hours time ಕೊಟ್ಟರೆ ಇದನ್ನು ರೆಡಿ ಮಾಡಿ ಅಲ್ಲೇ ಕೊಟ್ಬಿಡ್ತಾರೆ. ಸೊ ನೀವೇನು ಕಾಯಬೇಕು ಅಂದರೆ ಒಂದಿನ ಬಿಟ್ಟು ಹೋಗಬೇಕು ಅವೆಲ್ಲ ಏನೂ ಪ್ರಾಬ್ಲಮ್ ಕೂಡ ಇರಲ್ಲ. ಸೊ ಚಿಕ್ಕಪೇಟೆನಲ್ಲಿ ಏನೇನು ಮಾಡಿದ್ವಿ ಅಂತ ನಿಮ್ಗಳಿಗೂ ತೋರಿಸ್ದೆ. ಸೊ ಏನು ತೊಗೊಂಡು ಬಂದರೆ ನಾನು ಏನು ಮಾಡಿಸ್ಕೊಳ್ಳೋಕ್ಕೆ ಚಿಕ್ಕಪೇಟೆಗೆ ಹೋಗಿದ್ದೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ಅಲ್ಲಿ ಸರ ಎಲ್ಲ ಮಾಡ್ತಿರ್ತಾರಲ್ಲ, ನೀವು ಸುಮಾರು ನೋಡೇ ಇರ್ತೀರ, ರಾಜ ಮಾರ್ಕೆಟಲ್ಲೆಲ್ಲ ಅದನ್ನು ಇಟ್ಕೊಂಡಿರ್ತಾರೆ ಮಾಡೋಕ್ಕೆ. ಸುಮಾರು ಜನ ಇದ್ದಾರೆ, ರಾಜ ಮಾರ್ಕೆಟ್ ಎಂಟ್ರ್ ಆಗ್ತಿದ್ದಂಗೆ ಸಾಕಷ್ಟು ಕಡೆ ಮಾಡಿಕೊಡ್ತಿರ್ತಾರೆ. ಸೊ ಅಲ್ಲಿ ನಾನು ಮಾಡಿಸ್ಕೊಂಡು ಬಂದಿದ್ದು ಈ ಥರದ್ದೊಂದು ಸರ ತುಂಬ ದಿವಸದಿಂದ ಇಷ್ಟ ಇತ್ತು. ಸೊ ಈ ಗುಂಡು ಇತ್ತು ನನ್ನ ಹತ್ರ, ಸ್ವಲ್ಪ ಇತ್ತು ಅಷ್ಟೇ, ಮಿಕ್ಕಿದ ಒಂದು ಸ್ವಲ್ಪ ಪರ್ಚೇಸ್ ಮಾಡಿಕೊಂಡು ಈ ಥರದ್ದು ಒಂದು ಸರ ಇಷ್ಟ ಆಯಿತು. ಇದು ಜೋಮಾಲೆ ಗುಂಡು ಅಥವಾ ನೆಲ್ಲಿಕಾಯಿ ಗುಂಡು ಅಂತಲೂ ಕರೀತಾರೆ. ಆ್ಯಂಡ್ ಮಧ್ಯೆ ಮಧ್ಯೆ ಹಾಕಿರೋದು ದಾರ, ಈ ಥರ ಕಪ್ಪು ದಾರದಲ್ಲಿ ಅದೇನೋ ಕಾಲಿಗೆಲ್ಲ ಸುತ್ಕೊಂಡು ಗಂಟು ಹಾಕಿ ಹಾಕಿ ಮಾಡಿಕೊಡ್ತಾರೆ. ನನಗೆ ಈ ಥರದ ಸರ ತುಂಬ ಇಷ್ಟ ಆಯಿತು. ಬಟ್ ಎರಡು ಲೇಯರ್ ಮಾಡಿಸ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಆದರೆ ಗೋಲ್ಡ್ ಗುಂಡು ಎರಡು ಲೇಯರ್ಗೆ ತುಂಬ ಬೇಕಾಗುತ್ತೆ, ಆ ಥರ ಅಷ್ಟೊಂದಿರಲ್ಲ. ಆಮೇಲೆ ಮತ್ತೆ ಇನ್ವೆಸ್ಟ್ಮೆಂಟ್ ತುಂಬ ಜಾಸ್ತಿ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಇದನ್ನು ಮಾತ್ರ ಒಂದು ಎಳೆಗಾಯಿತು ಅಂತ ಮಾಡಿಸ್ಕೊಂಡು ಬಂದೆ. ಸೊ ಇದಕ್ಕೆ ಆಲ್ಮೋಸ್ಟ್ ನಲ್ವತ್ತು ಗುಂಡು ಹಾಕಿರೋದು. ಸೊ ಗೊತ್ತಾಗ್ತಿದೆ ನಿಮಗೆ. ಈ ಥರ ನಿಮ್ಗೆ ಆರ್ಟಿಫಿಷಿಯಲಲ್ಲಿ ಬೇಕು ಅಂದರೂ ಆರಾಮಾಗಿ ಸಿಗುತ್ತೆ. ನಿಮಗೆ ಒಂದು ಒಂದು ಸಾವಿರ ಅಥವಾ ಒಂದು ಕಾಲು ಸಾವಿರಕ್ಕೆ ಅಥವಾ ಒಂದು ಎರಡು ಸಾವಿರಕ್ಕೆ ನೀವು ಇದನ್ನು ಮಾಡಿಸ್ಕೋಬೋದು. ಗೋಲ್ಡ್ ಬೇಕು ಅಂದರೆ ನೀವು ಮಣಿ ತೊಗೊಂಡೋಗಿ ಕೊಟ್ಟರೆ ಅವ್ರು ಇದನ್ನು ಕ್ಲೀನಾಗಿ ಸುತ್ತಿ ಕೊಡ್ತಾರೆ. ಸೊ ನೋಡಿ, ಯಾವುದಾದ್ರೂ ಕಂಚಿ ಸೀರೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ರೇಷ್ಮೆ ಸೀರೆಗಳಿಗೆ ಇದನ್ನು ಹಾಕೋತೀರಾ ಅಂದರೆ ಸಕ್ಕತ್ತಾಗಿರುತ್ತೆ. ಸೊ ಈ ಥರ ಬರುತ್ತೆ ನೋಡಿ. ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಬಟ್ ಇದು ಎರಡೆಳೆ ಕ್ಲೀನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇದು ಎರಡೆಳೆ ಮೂರೆಳೆ ಮಾಡಿಸ್ಕೊಂಡ್ರು ಸಖತ್ ಲುಕ್ ಇರುತ್ತೆ. ಬೇರೆ ಇನ್ನೇನು ಒಡವೆ ಹಾಕೋಷ್ಟೇ ಇರಲ್ಲ. ಇದೊಂದೇ ಹಾಕಿದ್ರೆ ಸೀರೆಗಳಿಗೆ ಸಖತ್ತು ಒಂಥರ ಮಾಡ್ರನ್ ಲುಕ್ಕು ಕೊಡುತ್ತೆ, ಬಟ್ ಅದೇ ಜೊತೆ ಟ್ರೆಡಿಷ್ನಲ್ ಲುಕ್ಕು ಕೊಡುತ್ತೆ. ಇದು ಯಾರ್ದೋ ಕೊಡುವ ಸ್ಟೈಲು, ಯಾರೋ ಅವ್ರು ಅದನ್ನು ಹಾಕ್ಕೊಂಡೇ ಹಾಕೋತಾರೆ ಮದುವೆನಲ್ಲಿ. ನಾನು ತುಂಬ ಜನ ಅಂತ ನೋಡಿದ್ದೆ ಅಂತ ಈ ಥರದ್ದು ಒಂದನ್ನು ಮಾಡಿಸಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಸುತ್ತಕ್ಕೆ ಅರೌಂಡ್ ಫೋರ್ ಫಿಫ್ಟಿನೋ ಏನೋ ತೊಗೊಂಡ್ರು, ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ತೊಗೊಂಡ್ರು. ಚಿಕ್ಕಪೇಟೆಗೆ ಹೋಗಿದ್ದ ಕೆಲಸ ಇದೊಂದಿತ್ತು, ಗುಂಡು ತೊಗೊಂಡು ಹೋಗಿದ್ದೆ, ಈ ಥರದ್ದೊಂದು ಮಾಡಿಸ್ಕೊಂಡಿದ್ದೆ. ನಿಮ್ಗೆ ಬೇಕಾದ್ರೆ ಆರ್ಟಿಫಿಷಿಯಲನ್ನು ಈ ಥರದ್ದನ್ನು ಆರಾಮಾಗಿ ಮಾಡಿಸ್ಕೋಬೋದು. ಸೊ ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ಚಿಕ್ಕಪೇಟೆನಲ್ಲಿ ಏನೇನು ತೊಗೊಂಡು ಬಂದೆ ಅನ್ನೋದನ್ನು ಹೇಳಿನಿ. ಆ್ಯಂಡ್ ಎಲ್ಲಾದ್ರದ್ದು ಫೋನ್ ನಂಬರ್ ಏನೋ ಬೇಕು, ಏನಾರು ಲಿಂಕ್ಗಳಿದ್ರೆ ಎಲ್ಲನೂ ನಾನು ಹಾಕಿರ್ತೀನಿ. ಆ್ಯಂಡ್ ಇದೆಲ್ಲ ರೋಡ್ ಸೈಡ್ ಮಾಡಿಸ್ಕೊಂಡಿದ್ರಿಂದ ಅವ್ರದ್ದೆಲ್ಲ ಲಿಂಕ್ ಎಲ್ಲ ಏನೂ ಇರಲ್ಲ. ಜಸ್ಟ್ ನೀವು ಹೋದರೆ ಅಲ್ಲಿ ನಿಮ್ಮ ಹತ್ರ ಯಾವ ಮಣಿ ಇದೆಯೋ ಅದು ತೊಗೊಂಡೋಗಿ ಕೊಟ್ಟರೆ ಅವ್ರು ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಡಿಸೈನ್ ಬೇಕೋ ಡಿಸೈನ್ ತೋರಿಸಿದ್ರೆ ಆಯಿತು ಅಷ್ಟೇ. ಸೊ ಅದ್ರ ಮೇಲೆ ನಿಮಗೆ ಕಾಸ್ಟ್ ಡಿಪೆಂಡ್ ಆಗುತ್ತೆ. ಹಾಗೆ ನಿಮಗೆ ತೋರಿಸ್ನಲ್ಲ ಆ ವುಡನ್ದು ಏನಾದರೂ ರಿಟರ್ನ್ ಗಿಫ್ಟ್ಸ್ ಥರ ಕೊಡ್ತೀರಾ ಅಥವಾ ಯಾವ್ದಾರ ಮನೆಗೆ ನೀವು ಈ ಥರ ಒಂದು ನೇಮ್ ಬೋರ್ಡ್ ಥರ ಕೊಡ್ತೀರಾ ಅಂದರೆ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಒಂದಿನ ಟೈಮ್ ಬೇಕಾಗುತ್ತೆ, ನೀವು ಅದನ್ನು ಆರ್ಡ್ರ್ ಮಾಡಿ ಹೋದರೆ ನನಗೇನೋ ಚೆನ್ನಾಗಿದೆ ಸರ್. ಆ್ಯಂಡ್ ನೇಮ್ ಬೋರ್ಡು ಸ್ಟೈಲಾಗೂ ಆಯಿತು ಆ್ಯಂಡ್ ಬಜೆಟ್ ಫ್ರೆಂಡ್ಲಿನಲ್ಲೂ ಆಯಿತು. ಸೊ ಹೆಂಗೋ ಗೊತ್ತಿಲ್ಲ, ಟೈಮ್ ಕೊಡುವಂತೂ ಅದು ಹಾಕಿದ್ದೀವಿ. ಸೊ ಇಷ್ಟು ನಮ್ಮ ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.